ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಿ ನೌಕರ ಸಂಘಕ್ಕೆ, ಸರ್ಕಾರಿ ನೌಕರ ಸಂಘಕ್ಕೆ. ಆತ್ಮೀಯರೇ, ಇವತ್ತು ವಿಜಯಪುರ ಜಿಲ್ಲೆಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ನೇತೃತ್ವದಲ್ಲಿ ಎಲ್ಲ ವೃಂದ ಸಂಘಗಳ ಅಧಿಕಾರಿ ಮತ್ತು ನೌಕರರ ಜಿಲ್ಲೆಯಲ್ಲಿ ನಾವೆಲ್ಲರೂ ನಿರ್ಭೀತಿಯಿಂದ ನಿರರ್ಗಳವಾಗಿ ಕೆಲಸವನ್ನು ಮಾಡಲಿಕ್ಕೆ ಒಂದು ವಾತಾವರಣ ಸೃಷ್ಟಿ ಆಗಬೇಕು. ಆ ವಾತಾವರಣ ಸೃಷ್ಟಿಗಾಗಿ ನಮ್ಮನ್ನ ಕಾಯುವುದಕ್ಕೆ ನಮಗೊಂದಿಷ್ಟು ಅವಕಾಶವನ್ನು ಕಲ್ಪಿಸಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಇವತ್ತು ನಮ್ಮ ನೋವುಗಳನ್ನ, ನಮ್ಮ ಅಳುಗಳನ್ನ ನಾವು ಒಂದಿಷ್ಟು ವ್ಯಕ್ತಪಡಿಸ್ತಕ್ಕಂಥ ಸ್ಥಿತಿಗೆ ಇವತ್ತು ಬಂದಿದ್ದೀವಿ ಅಂತಕ್ಕಂಥದ್ದನ್ನ ಇವತ್ತು ನಾವು ಸೇರಿರ್ತಕ್ಕಂಥದ್ದೇ ಒಂದು ಉದಾಹರಣೆ ಸ್ನೇಹಿತರೆ. ಇವತ್ತು ಯಾಕೆ ನಾವು ಸರ್ಕಾರಿ ನೌಕರರು ನಾವು ಇಡೀ ಸಾರ್ವಜನಿಕರ ಸೇವೆಯನ್ನ ಮಾಡೋದಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ಬಹು ದೊಡ್ಡ ಇರ್ತಕ್ಕಂಥ ಅವಕಾಶ ಅಂತಕ್ಕಂಥ ತಿಳ್ಕೊಂಡು ನಾವು ಸೇವೆಯನ್ನು ಮಾಡ್ತಾ ಇದ್ದೀವಿ. ಈಗ ಈ ವೇದಿಕೆಗೆ.